ರಚನೆ ಇಲ್ಲದ ವ್ಯರ್ಥಲ್ಲ.
ವ್ಯರ್ಥ ಅಲ್ಲ.
ಮಂಗಲ ಸೂತ್ರ ಇಲ್ಲದ ಅಮಂಗಲ ಮಾಡು ನೀನು ಮಾಡು ಆರೋಗ್ಯ ಅಂತ ಹೇಳ್ತಾರ ತಮ್ಮ.
ಹೌದ.
ಯಾಕಂದ್ರ ನಿನ್ನ ಕೊಳ್ಳಾಗ ಮೊದಲು ಮಂಗಳಸೂತ್ರ ಬೇಕು. ಅವಾಗ ಏನ್ ಮಾಡ್ತಾಳ ಈಕಿ?
ಏನ್ ಮಾಡ್ತಾರಪ್ಪ?
ಕೈಯಾಗ ಆರತಿಗೆ ಹಿಡ್ಕೊಂಡು ತಮ್ಮ ಮದುವೆ ಮುಂಜಾಗ ಹೋಗ್ಕಾಳು.
ಹೌದ.
ದೇವರ ಕಾರ್ಯದಾಗ ಹೋಗ್ಕಾಳ ಮಾಸ್ತರ್.
ಹೌದ.
ಜೇರ ಕಡ್ತ ಈಕೆ ಕೊಳ್ಳಾಗ ಜೇರ ಕಡ್ತ ಇರ್ಲಿಕ್ಕಂದ್ರ ರಾಂಡಿ ಮುಂಡ್ಯಾರ ಹೋಗಿ ಅಲ್ಲಿ ಆರತಿಗೆ ಹಿಡ್ಯಾಕ ಬರ್ತೈತೇನು?
ಏನ್ ಮಾಡ್ತಾರ? ಇಲ್ಲ.
ಹಂಗೆ ಹಿಡ್ಯಾಕ ಬರಂಗಿಲ್ಲ.
ಗಂಡ ಬೇಕು ಮನ್ಯಾಗ.
ಮೊದಲು ಮಂಗಲ ಸೂತ್ರ ನಿನ್ನ ಕೊಳ್ಳಾಗ ಬೇಕು, ಅವಾಗ ಮಾತ್ರ ನೀವು ಉದ್ಧಾರ ಆಗಿದಿ.
ಹೌದ.
ಅನ್ಕೋತ ನಾವು ಉದ್ಧಾರ ಆಗಾಕ ಬರಂಗಿಲ್ಲ ಮಾಸ್ತರ್.
ಬರಂಗಿಲ್ಲ.
ಮಾಸ್ತರ್.
ಏನತ್ತಮ್ಮ?
ಹೆಂಗಾಗಬೇಕು ಗೊತ್ತೈತೇನ ಕೆಲಸ?
ಹಂಗಾಗಬೇಕ.
ಮದ್ದಿನ ಬಿಸಿಲಾಗ ಮಸಬಿನಾಳ ಹುಡುಗಿನ ಕೋಳಿ ಡಬ್ಬ ಹಾಕಿದಂಗ ಆಗಬೇಕು ಕೆಲಸ.
ಕೋಳಿ ಡಬ್ ಹಾಕಿ ಬಿಡುವುದೇ.
ಮದ್ದಿನ ಬಿಸಿಲಾಗ ಕೋಳಿ ಡಬ್ಬ ಹಾಕಿದಂಗ ಆಗ್ಬೇಕು ಮಸಬಿನಾಳ ವಿದ್ಯಾನ ಮಾಸ್ತರ್.
ಹೌದ. ಹೌದ.
ಯಾಕಂದ್ರ ಈಕೆ ಮಾಡಕೈತಾಳ ಕೆಲಸ ಹೆಂಗ ಮಾಡಕೈತಾಳ ಗೊತ್ತೈತನ?
ಹಂಗಪ್ಪ.
ಎಲ್ಲಮ್ಮ ಗುಡ್ಡದಾಗ ಚೌಡ್ಕಿ ಬಾರಿಸಿದಂಗ ಮಾಡಾಕತ್ತಾಳ ಮಸಬಿನಾಳ ವಿದ್ಯಾ.
ಹಂಗ ಬೇಡ, ಗಂಡ ಹಂಗೈತಿ.
ನೋಡು, ಅದ ನೀ ಎಷ್ಟ ಮಾಡಿದ್ರು ಹೆಂಗ?
ಏನಾಗುದ?
ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗ ಅಂದಾರ.
ಹೌದ, ಮ್ಯಾಲ ಬರಾಕ್ ಬರುದಿಲ್ಲ.
ನೀ ಎಷ್ಟು ಬೇಕಾದ ಗುದ್ದಾಡಿ, ಏನು ಬೇಕಾದ ಜಿಗದಾಡಿ, ಕೆಲಸ ಆಗಾಕ ಮೇಳಿಲ್ಲ ಆಗೈತಿ.
ನೀ ಬಾಯಾಗ ಹೆಚ್ಚಕ್ಕನಂದ್ರ ಆಗಾಕ್ ಬರಂಗಿಲ್ಲ.
ನೀ ಏನು ಬೇಕಾದ ಕೆಲಸ ಮಾಡಿ ಯಾವತ್ತಿದ್ರು ತೆಳಗ.
ಹೌದ.
ಮ್ಯಾಲ ಬರಾಕ ಬರಂಗಿಲ್ಲ ಮಸಬಿನಾಳ ವಿದ್ಯಾ.
ಹಾ.
ಯಾಕಂದ್ರ ಇನ್ನೊಂದು ಮಾತು ಏನು ಹೇಳ್ತಾಳ ಮಾಸ್ತರ?
ಏನ್ ಕೇಳ್ತಾಳಪ್ಪ?
ಮಸಬಿನಾಳ ವಿದ್ಯಾನ ಒಂದು ಮಾತು ಕೇಳ್ಬೇಕಾಗೈತಿ. ಯಾಕೋ ತಲಿ ಕೆಟ್ಟೈತಿ ತಮ್ಮ ಸಲಗೇರಿ ಊರದಾಗ.
ಹೆಂಗ?
ಸಲಗೇರಿ ಊರದಾಗ ಹೆಂಗ ತಲಿ ಕೆಟ್ಟೈತೆ ಅಂದ್ರ, ಏನ ಪ್ರಶ್ನೆ ಏನ್ ಇನ್ನ ಅದಾವು, ಏನ್ ಆಗ್ಯಾವ ಉಳ್ದಾವು?
ಏನಾಗೈತಿ? ತ್ಯಾಕಿ ತ್ಯಾಕಿ ಹಾಳ ಒಟ್ಟ.
ಇನ್ನ ಏನು ಉಳ್ದಾವು ಅದಾವು ಅಂತ ಕೇಳ್ಬೇಕಾಗೈತಿ. ಯಾಕಂದ್ರ
ಒಂದ್ ಹೊರಿನ ಕಟ್ಕೊಂಬಂದಾಳ ತಮ್ಮ.
ಹಂಗಾಗಿಲ್ಲ ಅದು ಮಾಸ್ತರ್. ಕಣದಾಳ ಲಕ್ಷ್ಮಣ ಬರಾತನ ಅಂದ ಪಟ್ನ ಏನ್ ಮಾಡ್ಯಾಳ ಗೊತ್ತೈತೇನು ಮಸಬಿನಾಳ ವಿದ್ಯಾ?
ಇನ್ನ ಹಾಗಾಗಿರುತ್ತ.
ಏ ದತ್ತರೆಲ್ಲ ತಿರುಗಾಡ್ಕೋತ ಬಂದಾಳ ಒಟ್ಟ.
ಹಾ.
ಯಾಕಂದ್ರ ಕಣದಾಳ ಲಕ್ಷ್ಮಣ ಬರಾಂತ್ಲೆ ಏನಾಗೈತೆ ಅಂದ್ರ ಹುಡುಗಿದ ತಲಿ ಕೆಟ್ಟಂಗ ಆಗತೈತಿ ನೋಡಿ.
ತಲೆ ಕೆಡಿಸ್ಕೋಬೇಡ.
ಅಸಲು ಹುಡುಗನ ನೋಡ್ಯಾಳ ತಮ್ಮ.
ಹಾ.
ನೋಡಿ ಏನು ಬಾಯಿಗೆ ಬರ್ತೈತಿ ಅದನ್ನ ಕೇಳಾಕೈತಾಳು.
ಹೌದ.
ಇರ್ಲಿ, ಇನ್ನೊಂದು ಮಾತು ಏನಂತ ಹೇಳ್ತಾಳು?
ಏನ್ ಹೇಳ್ತಾಳಪ್ಪ?
ಯಾಕೋ ದೌಡ ನಡ್ದಲ್ಲ ಎದ್ದು.
ತಳ ಬಿಟ್ಟಳ ನೋಡ್ಲ.
ತಮ್ಮ, ಕಣದಾದವ್ರು ಬಡ್ತಾ ಹಂಗೈತೆ ಅದು. ಎಷ್ಟೋ ಮಂದಿ ತಳ ಬಿಟ್ಟು ಹೋಗ್ಯಾರ, ಈಕೆ ಬಂದಾಳ ಪೆಚ್ಚಗಣ್ಣಿನ ಪೀರಿ.
ಹೌದ.
ನನ್ನ ಮೆಟ್ಟಿಗೆ ಹಚ್ತಾಳತ್ತ ಮಾಸ್ತರ್.
ಎಲ್ಲಿ ಮೇಟಿಗೆ ಹಚ್ಚಾಕಿ?
ಏ ಹುಚ್ಚಿ, ಎಷ್ಟೋ ಮಂದಿ ನೋಡು ಗಂಡನ ಮೆಟ್ಟಿಗೆ ಹಚ್ತಾನಂತ ಹೇಳಿ ಎಷ್ಟೋ ಮಂದಿ ಹೋಗ್ಯಾರ ಅತ್ತ.
ಅಂತ ಹೋದವ್ರು ಬಂದಿಲ್ಲ.
ಗಂಡಗಳನ್ನ ಮೆಟ್ಟಿಗೆ ಹಚ್ತಾನಂತ ಎಷ್ಟೋ ಮಂದಿ ಅತ್ತ ಹೋಗ್ಯಾರು.
ಹಾ.
ಈಗ ನನ್ನ ಮೆಟ್ಟಿಗೆ ಹಚ್ತಾಳತ್ತ. ಮೊದಲಿಕ್ಕಿದ ಮೆಟ್ಟರ ಇತ್ರೆ?
ಎಲ್ಲಿ ಐತಿಕಿ ಮೆಟ್ಟ?
ತವರು ಮನ್ಯಾಗ ಈಕಿದ ಬಂದೈತೇನ ಮಾಸ್ತರ್?
ಇಲ್ಲ.
ಈಕೆ ತವರು ಮನ್ಯಾಗಿದ್ರೆ ಈಕಿ ಮೆಟ್ಟ ಸಿಗಂಗಿಲ್ಲ.
ಸಿಗಂಗಿಲ್ಲ.
ಈಕಿನ ನಾ ಯಾವಾಗ ಮದುವೆ ಮಾಡಿ ಕರ್ಕೊಂಡು ನನ್ನ ಮನ್ಯಾಗ ತಂದು ಮೆಟ್ಟಿಗೆ ಹಚ್ತ ನೋಡ.
ಹಾ, ಅವಾಗ.
ಅವಾಗ ಈಕಿಗೆ ಮೆಟ್ಟ ಸಿಕ್ಕೈತೆ ಮಾಸ್ತರ್.
ಹೌದ.
ಮೆಟ್ಟ ಅಂದ್ರೆ ಹೆಂಗ? ನನ್ನ ಮನ್ಯಾಗ ಈಕಿಗೆ ತಳ ಸಿಕ್ಕೈತೆ ಹೊರತಾಗಿ
ತವ್ರ ಮನ್ಯಾಗಿಲ್ಲ.
ತವರು ಮನ್ಯಾಗ ನಿನಗೆ ಸಿಗಾಕ ಮೇಲಿಲ್ಲ. ಯಾಕಂದ್ರೆ ನೋಡು, ನಾ ನಿನ್ನ ಮದುವೆ ತಂದ್ ಮಾಡ್ಕೊಂಡ ತಂದ ಮೇಲತ್ತ ನಿನಗ ನಾ ಕೊಟ್ಟ ಮೇಲತ್ತ ಮೆಟ್ಟ ಕೊಟ್ಟ ಮೇಲತ್ತ.
ಏನಾಗೈತಿ? ಹಾ.
ಮೆಟ್ಟನು ಕೊಟ್ಟ ಈಕಿಗೆ ಒಂದು ನಾಲ್ಕು ಲತ್ತಿನೂ ಕೊಟ್ಟ ಅವಾಗ ಮೆಟ್ಟಿಗೆ ಐತಾಳ ತಮ್ಮ ಈಕಿ.
ಹೌದ.
ನನ್ನ ಮೆಟ್ಟಿಗೆ ಹಚ್ತಾಳತ್ತ ಮಸಬಿನಾಳ ವಿದ್ಯಾ.
ಹಾ.
ನೋಡಿ ಇನ್ನ ಏನು ನೋಡು.
ಹಾ.
ಬರೇ ಬಾರ್ಸು ಬಡತಿಗಿನ ತಾಳ ಬಿಟ್ಟಾಳ ಹುಡುಗಿ.
ಹೌದ.
ಬಾರ್ಸು ಬಡತಿಗಿನ ತಳ ಬಿಟ್ಟಾಳು, ಇನ್ನ ದೂರ ಐತಿಕಿದ ಮಾರ.
ಇನ್ನ ದೂರ ಐತಿ.
ಬಾಳ ಬಾಳ ಕೇಳ ಮಾಸ್ತರ್, ಸಣ್ಣ ಹಂಗ ಹೋಗ್ಲಿ ಯಾಕೋ.
ಹಾ.
ಗಡಿಗೆ ಬಾಳ ತಳ ಬಿಡಾಕೈತೈತಿ.
ಸುದ್ದ ಮಾಡುವ ಸುದ್ದ.
ಗಡಿಗೆ ಬಾಳ ತಳ ಬಿಡಾಕೈತೈತಿ, ಒಟ್ಟ ಸುದ್ದ ಮಾಡೋಣ ಮಾಸ್ತರ್.
ಹಾ.
ಸಣ್ಣ ಹಂಗ ತಗೋ. ಪತಿಗೆ ವಾದ ಹಾಕಕ್ಕಿ ಗರತೆಲ್ಲ. ತನ್ನ ಚದುರನ ಬಿಟ್ಟ ಮಿಂಡಾಗ ಪದರ ಹಾಸುವ ನಾರಿಯ ಕೀರ್ತಿ ಅಲ್ಲ. ತನ್ನ ಚದುರನ ಬಿಟ್ಟ ಮಿಂಡಾಗ ಪದರ ಹಾಸುವ ನಾರಿಯ ಕೀರ್ತಿ ಅಲ್ಲ. ರಾಯರಿಲ್ಲದೆ ರಾಣ್ಯಾರ ಬರತೆ ಇಲ್ಲ. ರಾಗ ರಚನೆ ಇಲ್ಲ ವ್ಯರ್ಥ ಅಲ್ಲ. ಏ ಮಂಗಳಸೂತ್ರ ಇಲ್ಲದ ಮಂಗಳ ಮಾಡು ನೀನು ಮಾಡು ಆರುತಿ ಅಲ್ಲ. ಯಾಕಂದ್ರೆ ನೋಡು ಮಾಸ್ತರ್ ಒಂದು ಮಾತು ಹೇಳ್ತಾಳು.
ಏನ್ ಹೇಳ್ತಾರಪ್ಪ?
ಏನಿ ಯಾವಾಗ ಗಂಡ ನಾ ನಿನ್ನ ಮದುವೆಯಾಗಿ ಬಂದ ಮೇಲತ್ತ, ನಿನ್ನ ಮನೆಗೆ ಬಂದ ಮೇಲತ್ತ, ಅವಾಗ ನೀ ಗಂಡ ಅನ್ಕೋತ ನಾ ಎಲ್ಲಿ ಧ್ವನಿ ಬಗಜಂಡ ಅಂತ ಹೇಳ್ತಾಳ ನೋಡು ತಮ್ಮ.
ಹಾ. ಮನ್ಯಾಗ ನೀ ಒಂದು ಹುಡುಗಿ ಇದ್ದಿ.
ಏ ಮನ್ಯಾಗ ನೀ ಮೊದಲು ಒಂದು ಹುಡುಗಿ ಇದ್ದಿ.
ಹಾ.
ಹಿಂದಾಗಡೆ ನನ್ನ ಮದುವೆ ಯಾವಾಗ ನೀ ಆಗಿ ಬಂದಿ ನೋಡು, ಅವಾಗ ನೀ ಗಂಡ.
ಹೌದ.
ಅನ್ಕೋತ ನಾ ನೀ ಗಂಡ ಅಲ್ಲ ಅಂತ ಹೇಳ್ತಾಳ ಮಾಸ್ತರ್.
ಈಗ ಮೊದಲು ಹ್ಯಾಂಗ ಕಾಣ್ತಾಳ.
ಅಟ್ಟ ಅದಕ್ಕ ಏನಂತ ಹೇಳ್ತಾರ ನಮ್ಮ ಕವಿಗಳ?
ಏನ್ ಹೇಳ್ತಾರಪ್ಪ?
ರಾಯಾರಿಲ್ಲದ ರಾಣ್ಯಾರ ಬರುತ್ತಿಲ್ಲ.
ಹೌದ.
ರಾಗ ರಚನೆ ಇಲ್ಲದ ವ್ಯರ್ಥಲ್ಲ.
ಇವೆರುತ್ತಲ್ಲ.
ಮಂಗಲ ಸೂತ್ರ ಇಲ್ಲದ ಅಮಂಗಲ ಮಾಡು ನೀನು ಮಾಡು ಆರೋಗ್ಯ ಅಲ್ಲ ಅಂತ ಹೇಳ್ತಾರ ತಮ್ಮ.
ಹೌದ.
ಯಾಕಂದ್ರ ನಿನ್ನ ಕೊಳ್ಳಾಗ ಮೊದಲು ಮಂಗಳಸೂತ್ರ ಬೇಕು. ಅವಾಗ ಏನ್ ಮಾಡ್ತಾಳ ಈಕಿ?
ಏನ್ ಮಾಡ್ತಾರಪ್ಪ?
ಕೈಯಾಗ ಆರತಿಗೆ ಹಿಡ್ಕೊಂಡು ತಮ್ಮ ಮದುವೆ ಮುಂಜಾಗ ಹೋಗ್ಕಾಳು.
ಹೌದ.
ದೇವರ ಕಾರ್ಯದಾಗ ಹೋಗ್ಕಾಳ ಮಾಸ್ತರ್.
ಹೌದ.
ಜೇರ ಕಡ್ತ ಈಕೆ ಕೊಳ್ಳಾಗ ಜೇರ ಕಡ್ತ ಇರ್ಲಿಕ್ಕಂದ್ರ ರಾಂಡಿ ಮುಂಡ್ಯಾರ ಹೋಗಿ ಅಲ್ಲಿ ಆರತಿಗೆ ಹಿಡ್ಯಾಕ ಬರ್ತೈತೇನು?
ಏನ್ ಮಾಡ್ತಾರ? ಇಲ್ಲ.
ಹಂಗೆ ಹಿಡ್ಯಾಕ ಬರಂಗಿಲ್ಲ.
ಗಾಂಡಿ ಬೇಕು ಮನ್ಯಾಗ.
ಮೊದಲು ಮಂಗಲ ಸೂತ್ರ ನಿನ್ನ ಕೊಳ್ಳಾಗ ಬೇಕು, ಅವಾಗ ಮಾತ್ರ ನೀವು ಉದ್ಧಾರ ಆಗಿದಿ.
ಹೌದ.
ಅನ್ಕೋತ ನಾವು ಉದ್ಧಾರ ಆಗಾಕ ಬರಂಗಿಲ್ಲ ಮಾಸ್ತರ್.
ಬರಂಗಿಲ್ಲ.
ಹೌದಲ್ಲೋ?
ಹಾ.
ಮತ್ತೇನ್ ಹೇಳ್ತಾಳ ನಡಿ. ಬೋರ್ಗಲ್ಲ ದೇವರ ಮೂರ್ತಿ ಅಲ್ಲ. ದಾನ ಇಲ್ಲದೆ ತರಬೇಕ ಸ್ವಾರ್ಥ ಅಲ್ಲ. ಏ ದೇವರಿಲ್ಲ ಅಂತ ಬಾಯಿ ಮಾಡಬ್ಯಾಡ, ದೇವರ ಹೊರತಾತಿಲ್ಲ. ಏ ದೇವರಿಲ್ಲ ಅಂತ ಬಾಯಿ ಮಾಡಬ್ಯಾಡ, ದೇವರ ಹೊರತಾತಿಲ್ಲ. ಇಂಗಳೇಶ್ವರ ಈಶಾನ ಬೆರತಿಲ್ಲ.
ಆ ಕಡೆ ಐತಲ್ಲ.
ಶಿರಸವಸಿ ಸೇವಾ ಕಸರತಿಲ್ಲ. ಏ ಕಾಶಿಂ ಲಾಲ್ ಸಾನ ಕವಿತತ್ವ ಕಥ ಕೇಳಿ ಶಾಶ್ವತ ರತಲ್ಲ. ಏ ಕಾಶಿಂ ಲಾಲ್ ಸಾನ ಕವಿತತ್ವ ಕಥ ಕೇಳಿ ಶಾಶ್ವತ ರತಲ್ಲ. ಯಾಕಂದ್ರ ನೋಡು ಮಾಸ್ತರ್, ಏನು ಗೊತ್ತು ನೋಡು ಮಸಬಿನಾಳ ಕಡೆ ಯಾವಾರ.
ಹಂಗ.
ಏನೇನ ಕೇಳ್ತಾಳ, ಏನೇನ ಹೇಳ್ತಾಳ ಮಾಸ್ತರ್.
ಏನೇನ್ ಕೇಳ್ತಾರ್ರಿ?
ಕೇಳ್ತಾಳ.
ಹೊಳ್ಳಿ ಆಕಿಗೆ ಹೊಳ್ಳಿ ಕೇಳ್ರ ಆಕಿಗೆ ಹೇಳಾಕ ಬರಂಗಿಲ್ಲ.
ಹೇಳಾಕ ಬರಂಗಿಲ್ರಿ.
ಹೊಳ್ಳಿ ಆಕಿನ ಕೇಳ್ರಿ, ಹೊಳ್ಳಿ ಆಕಿಗೆ ಹೇಳಾಕ ಬರಂಗಿಲ್ಲ. ಅಷ್ಟು ಪ್ರಶ್ನೆ ಕೇಳಿ ಹೋಗ್ಯಾಳ ತಮ್ಮ.
ಹೌದ್ ಹೌದ್ರಿ.
ಮಸಬಿನಾಳ ವಿದ್ಯಾನ ಕೆಲಸ ಹೆಂಗೈತೆ ಗೊತ್ತೈತೇನ ಮಾಸ್ತರ್ ನಿನಗ?
ಹಂಗೈತಿ.
ಏ ಈಕಿ ಕೇಳ.